ಎಲ್ಲರಿಗೂ ನಮಸ್ಕಾರ. ಯೋಗ ಮಯಸ್ಕರ ಯೋಗ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಪ್ರಭಾಕರ್ ಶರ್ಮಾ. ಇವತ್ತು ನಾವು ಪಾರ್ಶ್ವಕೋನಾಸನ ಮಾಡೋದು ಹೇಗೆ ನೋಡ್ಕೊಳ್ಳೋಣ. ಮೊದಲಿಗೆ ಸಮಸ್ಥಿತಿಯಲ್ಲಿ ನಿಂತ್ಕೊಳ್ತೀವಿ. ಎರಡು ಕೈನ ಎರಡು ಸೊಂಟಕ್ಕೆ ಭಾಗ ಕೊಡ್ತೀವಿ. ಶ್ವಾಸವನ್ನು ತಗೊಳ್ತಾ ಬಲಗಾಲನ್ನು ಬಲ ಪಕ್ಕಕ್ಕೆ ಒಂದೂವರೆ ಕಾಲ ಅಂತರದಲ್ಲಿ ಪಕ್ಕಕ್ಕಿಡ್ತೇವೆ. ಬಲಪಾದವನ್ನು ಬಲಕ್ಕೆ ತಿರುಗಿಸ್ತೀವಿ. ಎಡಪಾದ ಎತ್ತಿ ಸ್ವಲ್ಪ ಎಡ ಪಕ್ಕಕ್ಕೆ ಇಡ್ತೀವಿ. ಅಪ್ಪರ್ ಬಾಡಿಯನ್ನು ನೇರ ಮಾಡ್ತೀವಿ. ನಿಧಾನವಾಗಿ ಬಲಮಂಡಿಯನ್ನು ಮುಚ್ತೀವಿ. ಶ್ವಾಸ ತಗೊಳ್ತಾ ಎರಡು ಕೈಯನ್ನು ಮೇಲೆ ತಗೊಳ್ತೀವಿ. ಶ್ವಾಸ ಬಿಡ್ತಾ ನಿಧಾನವಾಗಿ ಅರ್ಧ ಬರ್ತೇವೆ ಮುಂದಕ್ಕೆ. ಎರಡು ಹಸ್ತದಿಂದ ಪಾದ ಗಟ್ಟಿ ಇಟ್ಕೊಳ್ತೀವಿ. ಸ್ವಲ್ಪ ಬೆನ್ನಿನ ಭಾಗ ನೇರ ಮಾಡ್ಕೊಳ್ತೀವಿ. ಶ್ವಾಸ ತಗೊಳ್ತಾ ಶ್ವಾಸ ಬಿಡ್ತಾ ಬಲಮಂಡಿಯನ್ನು ನೇರ ಮಾಡ್ತೀವಿ. ಸಹಜವಾದ ಉಸಿರಾಟ, ಪಾರ್ಶ್ವೋತ್ಥಾನಾಸನ. ಶ್ವಾಸ ತಗೊಳ್ತಾ ನಿಧಾನವಾಗಿ ಎರಡು ಕೈನ ಮೇಲೆ ತಗೊಳ್ತೀವಿ. ಶ್ವಾಸ ಬಿಡ್ತಾ ಕೈನ ಪಕ್ಕದಿಂದ ಕೆಳಗೆ ಇಳಿಸ್ತೀವಿ. ಹಾಗೆ ಶ್ವಾಸ ತಗೊಳ್ತಾ ಬಲಪಾದ ಒಳಗೆ ತಗೊಳ್ತೀವಿ. ಎಡಪಾದವನ್ನು ಎಡಕ್ಕೆ ತಿರುಗಿಸ್ತೀವಿ. ಬಲಪಾದ ಎತ್ತಿ ಸ್ವಲ್ಪ ಬಲ ಪಕ್ಕಕ್ಕೆ ಇಡ್ತೀವಿ. ಅಪ್ಪರ್ ಬಾಡಿನ ನೇರ ಮಾಡ್ಕೊತೀವಿ, ಸ್ಟ್ರೈಟ್ ಮಾಡ್ತೀವಿ. ಎಡ ಮಂಡಿಯನ್ನು ಮಡ್ಚ್ತೀವಿ. ಶ್ವಾಸ ತಗೊಳ್ತಾ ಎರಡು ಕೈ ಮೇಲೆ ತಗೊಳ್ತೀವಿ. ಶ್ವಾಸ ಬಿಡ್ತಾ ನಿಧಾನವಾಗಿ ಅರ್ಧ ಮಾತ್ರ ಮುಂದಕ್ಕೆ ಹೋಗ್ತೀವಿ. ಎರಡು ಕೈಯಿಂದ ಪಾದದ ಗಂಟು ಇಟ್ಕೊಳ್ತೀವಿ. ಶ್ವಾಸ ತಗೊಳ್ತಾ ಎಡಮಂಡಿ ನೇರ ಮಾಡ್ತೀವಿ. ಸಹಜವಾದ ಉಸಿರಾಟ, ಪಾರ್ಶ್ವಕೋನಾಸನ. ಶ್ವಾಸ ತಗೊಳ್ತಾ ನಿಧಾನವಾಗಿ ಕೈ ಮೇಲೆ ತಗೊಳ್ತೀವಿ. ಶ್ವಾಸ ಬಿಡ್ತಾ ಕೈ ಕೆಳಗೆ ಇಳಿಸ್ತೀವಿ. ಶ್ವಾಸ ತಗೊಳ್ತಾ ಎಡಪಾದ ಒಳಗೆ ತಗೊಳ್ತೀವಿ. ಬಲಪಾದ ತಂದು ಎಡಪಾದಕ್ಕೆ ಸೇರಿಸ್ತೀವಿ. ಸಮಸ್ಥಿತಿಗೆ ಬರ್ತೀವಿ. ಗಮನಿಸಿ, ಈ ಆಸನದಲ್ಲಿ ಕಾಲನ್ನು ಮೊದಲಿಗೆ ಎರಡು ಪಾದನ ಅಗಲ ಮಾಡ್ತೇವೆ. ಬಲಗಾಲಿ ಅಥವಾ ಎಡಗಾಲಲ್ಲಿ ಮೊದಲಿಗೆ ಅಗಲ ಮಾಡ್ತೀವಿ, ಪಕ್ಕಕ್ಕೆ ಇಡ್ತೀವಿ. ಆಮೇಲೆ ಪಾದವನ್ನು ತಿರುಗಿಸ್ತೀವಿ. ಆಮೇಲೆ ಮತ್ತೊಂದು ಕಾಲನ್ನ ಪಕ್ಕಕ್ಕೆ ಇಡ್ತೀವಿ, ಎಡಬದಿ ಅಥವಾ ಬಲಬದಿಗೆ ಇಡ್ತೀವಿ. ನೇರ ಬಲಮಂಡಿಯನ್ನು ಮಾಡ್ತೀವಿ, ಎರಡು ಕೈ ನೇರ ಮಾಡ್ತೀವಿ. ಅಂದರೆ ಮಂಡಿ ಮಡ್ಚ್ತೀವಿ, ಅಪ್ಪರ್ ಬಾಡಿನ ನೇರ ಸ್ಟ್ರೈಟ್ ಮಾಡ್ತೀವಿ. ಮತ್ತೆ ಉಸಿರು ತೊಗೊಂಡು ಬಿಡ್ತಾ ಅರ್ಧ ಬಗ್ಗಿ ಎರಡು ಹಸ್ತದಿಂದ ಪಾದದ ಗಂಟನ್ನು ಇಟ್ಕೊಳ್ತೀವಿ. ಆನಂತರ ಶ್ವಾಸ ತೊಗೊಳ್ತಾ ಮಂಡಿಯನ್ನು ನೇರ ಮಾಡ್ತೀವಿ. ಅಂದರೆ ಹಿಂದಿನ ಕಾಲು ಕೂಡ ನೇರ ಇರುತ್ತೆ, ಮುಂದಿನ ಕಾಲು ಕೂಡ ನೇರ ಇರುತ್ತೆ. ಎರಡೂ ಕಾಲಿನ ಭಾಗ ನೇರಾಗಿ ಕಾಲಿನ ಅಥವಾ ತೊಡೆಯ ಸುತ್ತ ಇರುವಂಥದ್ದು, ಅದು ತೊಡೆ ಭಾಗದಲ್ಲಿರುವಂಥದ್ದು ಬೊಜ್ಜಿನ ಅಂಶ ಕಡಿಮೆ ಆಗುತ್ತೆ. ಮತ್ತು ಪೃಷ್ಠದ ಭಾಗದಲ್ಲಿರೋ ಹೆಚ್ಚಿನ ಕೊಬ್ಬಿನ ಅಂಶ ಕೂಡ ಕರಗುತ್ತೆ.
ಸೊಂಟದ ಭಾಗ ಸಡಿಲ ಆಗುತ್ತೆ, ಮೇಲ್ ಶರೀರ ಅಥವಾ ಅಪ್ಪರ್ ಬಾಡಿ ಅಂತೆ ಅದು ಕೂಡ ಸಡಿಲವಾಗುತ್ತೆ ಮತ್ತು ಕೊಬ್ಬಿನ ಅಂಶ ಕರಗುತ್ತೆ. ಇವಿಷ್ಟು ಈ ಆಸನದ ಮಾಡುವಂಥ ಲಾಭಗಳು. ಮತ್ತು ದೃಷ್ಟಿ ಕೂಡ ಮುಂದೆ ನೋಡೋದು ಮತ್ತು ಕೆಳಗೆ ನೋಡೋದ್ರಿಂದ ದೃಷ್ಟಿ ಚಲನ ಮೇಲೆ ಕೆಳಕ್ಕೆ ಮುಂದೆ ಅಕ್ಕಪಕ್ಕ ಈ ಥರ ದೃಷ್ಟಿ ಚಲನೆ ಮಾಡೋದ್ರಿಂದ ದೃಷ್ಟಿದೋಷ ಕೂಡ ನಿವಾರಣೆ ಆಗುತ್ತೆ. ಹಾಗೆ ಉಸಿರಾಟ, ಈ ಆಸನವನ್ನು ಮಾಡಬೇಕಾದ್ರೆ ಉಸಿರು ತಗೊಳ್ತೀವಿ, ಉಸಿರು ಬಿಡ್ತೀವಿ. ಪ್ರತಿಯೊಂದು ಆಸನ ಮಾಡಬೇಕಾದ್ರೆ ನಾವು ಈ ರೀತಿ ಉಸಿರಾಟದ ಚಲನೆಯೊಂದಿಗೆ ಮಾಡ್ತಿರೋದ್ರಿಂದ ಆಯಾಸ ಕೂಡ ಕಡಿಮೆ ಆಗುತ್ತೆ ಮತ್ತು ಉಸಿರಾಟದ ತೊಂದರೆ ಸಮಸ್ಯೆ ಕೂಡ ನಿವಾರಣೆ ಆಗುತ್ತೆ. ನಮಸ್ಕಾರ.